ಚಿಕ್ಕಬಳ್ಳಾಪುರದ ಅಭಿವೃದ್ಧಿಯ ಹರಿಕಾರ, ಶಿಕ್ಷಣ ಭೀಷ್ಮ, ರಾಜಕೀಯ ಧುರೀಣ ಸಿ ವಿ ವೆಂಕಟರಾಯಪ್ಪನವರ ಮೊಮ್ಮಗ, ಪ್ರಜಾಸೇವಿ, ಯುವ ನಾಯಕ, ವಿದ್ಯಾದಾನಿ, ಬಡವರ ಆಶಾಕಿರಣ, ಅನೇಕರ ಜೀವಗಳನ್ನುಳಿಸಲು ರಕ್ತದಾನ ಸಂಗ್ರಹಣೆಯ ನೇತಾರ, ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ಅಧ್ಯಕ್ಷರಾದ ಶ್ರೀ ಕೆ ವಿ ನವೀನ್ ಕಿರಣ್ ರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ನವೀನ್ ಕಿರಣ್ ಅಭಿಮಾನಿಗಳು, ಚಿಕ್ಕಬಳ್ಳಾಪುರ ಜಿಲ್ಲೆ. ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಾ ತಮ್ಮದೇ ಆದಂತಹ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡುತ್ತಿರುವ ನವೀನ್ ಕಿರಣ್ ರವರ ಜನ್ಮದಿನಾಚರಣೆಯ ಅಂಗವಾಗಿ ಸಪ್ತಾಹ ಕಾರ್ಯಕ್ರಮವನ್ನು ಹಾಗೂ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ನವೀನ್ ಕಿರಣ್ ರವರ ಅಭಿಮಾನಿಗಳು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ನವೀನ್ ಕಿರಣ್ ರವರ ಜನ್ಮದಿನಾಚರಣೆಯ ಅಂಗವಾಗಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಗುಂಪು ಮರದ ಆನಂದ್ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತಾರೆ.
ಇಂದು ವಿಶೇಷ ಅಂತ ಹೇಳ್ಬೋದು. ನಾಲ್ಕನೇ ದಿವಸದ ಇಂದು ನವೀನ್ ಕಿರಣ್ ಹುಟ್ಟುಹಬ್ಬದ ಸಪ್ತಾಹ ಅಂತ ಹೇಳ್ಬಿಟ್ಟು ಏಳು ದಿವಸಗಳ ಕಾಲ ಗುಡಿಬಂಡೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ರಂಗೋಲಿ ಸ್ಪರ್ಧೆ ಆಯಿತು. ನೆಕ್ಸ್ಟು ಒಂದು ಮೆಕ್ಯಾನಿಕ್ಗಳಿಗೆ ಟೀ ಶರ್ಟ್ ವಿತರಣೆ ಮಾಡಲಾಯಿತು ಮತ್ತು ಗಿಡ ನೆಡುವ ಕಾರ್ಯಕ್ರಮಗಳಾಯಿತು. ಇಂದು ಗುಡಿಬಂಡೆಯ ಮೀನುಗಾರರಿಗೆ ಬಟ್ಟೆ ಸೀರೆಯನ್ನು ಕೊಡುವಂಥದ್ದು, ಟೀ ಶರ್ಟ್ಗಳು ಕೊಡುವಂಥದ್ದು ಮತ್ತು ಮಕ್ಕಳಿಗೆ ಬಿಸ್ಕೆಟ್ಗಳನ್ನು ನೀಡುವಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಖ್ಯಾತ ಸಮಾಜ ಸೇವಕರು ಆದಂಥ ಶಫಿ ಅವರು ಹಾಗೂ ಡಾಕ್ಟರ್ ನರಸಿಂಹಮೂರ್ತಿ ಅವರು ಆಗಮಿಸಿದ್ದರು. ಪಟ್ಟಣ ಪಂಚಾಯಿತಿಯ ವಿಕಾಸ್ ಅವರು ಎಲ್ಲರೂ ಕೂಡ ಆಗಮಿಸಿದ್ದರು. ಈ ಒಂದು ಕಾರ್ಯಕ್ರಮ ಮೂಲ ಉದ್ದೇಶ ನವೀನ್ ಕಿರಣ್ ಅವರು ಸಮಾಜ ಸೇವಕರು, ರಕ್ತದಾನಿಗಳು ಹಾಗೂ ದಾನ ಧರ್ಮದಲ್ಲಿ ಎತ್ತಿದ ಕೈ ನವೀನ್ ಕಿರಣ್ ಅವರು. ಯಾರೇ ಹೋಗಿ ಮನೆಗೆ ಹೋದರೂ ಕೂಡ ಸಹಾಯ ಮಾಡುವಂಥದ್ದು, ಬಡ ಮಕ್ಕಳಿಗೆ ಸಹಾಯ ಮಾಡುವಂಥದ್ದು ನವೀನ್ ಕಿರಣ್ ಅವರ ಉದ್ದೇಶ. ಏನಪ್ಪ ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಸಮಾಜ ಕಾರ್ಯಗಳಂದರೆ, ಅವರ ಒಂದು ಸಾಧನೆಗಳನ್ನು ಇಡೀ ಜಿಲ್ಲಾದ್ಯಂತ ಪ್ರಚರಿಸ ಪ್ರಸಾರ ಮಾಡುವಂಥದ್ದು ನಮ್ಮ ಕೆಲಸ ಆಗಿದೆ. ಯಾಕೆಂದರೆ ಅವರ ಒಳ್ಳೆ ಉತ್ತಮ ಗುಣಗಳು. ಏನಪ್ಪ ಉತ್ತಮ ಗುಣಗಳಂದರೆ ಬಡವ್ರಿಗೆ ಸಹಾಯ ಮಾಡೋದು ಒಂದು, ಎರಡನೇದಾಗಿ ರಕ್ತದಾನ ಅಂದರೆ ಇಡೀ ಜಿಲ್ಲೆಯಲ್ಲಿ ಯಾರೂ ಮಾಡಿರಲ್ಲ ಅಂಥ ಕಾರ್ಯ ಮಾಡ್ತಾಯಿದ್ದಾರೆ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರೆಗೂ ಸುಮಾರು ಹನ್ನೊಂದು ಸಾವಿರದ ನೂರ ಐವತ್ತು ಯೂನಿಟ್ಗಳ ರಕ್ತ ಅವರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸ ಒಂದು ಜ ಸಾರ್ವಜನಿಕರಿಗೆ. ಮೊನ್ನೆ ಒಂದು ದಿವಸನೇ ಎರಡು ಸಾವಿರದ ಅದು ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಎಂಟುನೂರ ನಲ್ವತ್ತು ಯೂನಿಟನ್ನು ರಕ್ತ ದಾನ ಮಾಡಿದ್ದಾರೆ. ಅದು ಇದರ ಅರ್ಥ ಏನಪ್ಪ ಅಂದರೆ ಎರಡು ಸಾವಿರದ ಅಂದರೆ ಒಟ್ಟು ಹನ್ನೆರಡು ಸಾವಿರದ ಹನ್ನೆರಡರಿಂದ ಇಪ್ಪತ್ತೈದರವರೆಗೂ ಮೂವತ್ತು ಅಂದರೆ ಇಂಟು ಮೂರು ಅಂದರೆ ಹನ್ನೊಂದು ಸಾವಿರ ಇಂಟು ಮೂವತ್ತ್ಮೂರು ಅಂದರೆ ಮೂರು ಅಂದರೆ ಮೂರು ಜನ ಬದುಕ್ತಾರೆ, ಒಂದು ಯೂನಿಟಿಗೆ ಮೂರು ಜನ ಬದುಕ್ತಾರೆ. ಅಂದರೆ ಮೂವತ್ತ್ಮೂರು ಸಾವಿರ ಜನಕ್ಕೆ ಜೀವ ಉಳಿಸಿರುವಂಥ ಏಕೈಕ ವ್ಯಕ್ತಿ ಅಂದರೆ ನವೀನ್ ಕಿರಣ್ ಅವರು. ಯಾಕೆಂದರೆ ಕೋ ಎಷ್ಟೇ ಇದ್ದರೂ ಕೂಡ ದಾನ ಧರ್ಮ ಮಾಡುವಂತಹ ಮನಸ್ಸು ಯಾರಿಗೂ ಇರೋದಿಲ್ಲ. ಅಂಥ ಕೆಲಸ ನವೀನ್ ಕಿರಣ್. ಯಾಕಂದರೆ ಲಕ್ಷಾಂತರ ಜನ ಇಡೀ ವಿದೇಶಗಳಲ್ಲಿ ಓದ್ತಾ ಇದ್ದಾರೆ. ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಓದೋರಾಗ್ಬೋದು ಮತ್ತು ಕೆಲಸ ಸುಮಾರು ಜನಕ್ಕೆ ಕೆಲಸ ಕೊಟ್ಟು ಸಾವಿರಾರು ಜನಕ್ಕೆ ಜೀವನ ಜ್ಯೋತಿ ಆಗಿದ್ದಾರೆ ಯಾರು ನವೀನ್ ಕಿರಣ್. ಅಂಥ ನವೀನ್ ಕಿರಣ್ ಅವರ ಹುಟ್ಟುಹಬ್ಬವನ್ನು ನಾವು ಒಂದು ದಿವಸ ಮಾಡಿ ಸಾಕಾಗಲ್ಲ. ಅದಕ್ಕೆ ಏಳು ದಿವಸಗಳ ಕಾಲ ಸಮಾಜ ಕಾರ್ಯಗಳನ್ನು ಮಾಡೋದ್ರಲ್ಲಿ ಮಾಡಿಕೊಂಡು ಅವರ ಹುಟ್ಟುಹಬ್ಬವನ್ನು ಮಾಡ್ತಾ ಇದೇ ಅಲ್ಲ, ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನಪ್ಪ ಅಂದರೆ ಅವರು ಹೇಳ್ತಾರೆ, ನೀವೆಲ್ಲ ನಮ್ಮ ಕುಟುಂಬದವರು ಅಂತಾರೆ. ಅಲ್ಲಿ ಕೆಲಸ ಮಾಡೋರಿಗೆಲ್ಲ ಏನಂತಾರೆ, ನಮ್ಮ ಕುಟುಂಬದವರು ಅಂತಾರೆ. ಯಾರಿಗೇ ಆಗಲಿ, ದೊಡ್ಡವರಾಗಲಿ ಚಿಕ್ಕವರು ಅಣ್ಣ ಅಂತ ಕರೀತಾರೆ. ಅವರ ಗುಣ ನೋಡಿದ್ರೆ ನಮಗೆ ಎಷ್ಟೋ ಅವರನ್ನು ನೋಡಿ ನಾವು ಕಲ್ತ್ಕೋಬೇಕು ಎಷ್ಟೋ. ಯಾಕಂದರೆ ಸುಮಾರು ಜನ ನೋಡ್ ನೋಡ್ಬೋದು ಯಾವ ರೀತಿ ಮಾತಾಡ್ತಾರೆ ಅಂತ. ಆದರೆ ನವೀನ್ ಕಿರಣ್ ಹಂಗಲ್ಲ, ಒಬ್ಬರು ಶಕ್ತಿ, ಅವರು ಒಬ್ಬ ಶಕ್ತಿ, ಇಡೀ ತಮ್ಮ ಜೀವನವನ್ನೇ ಸಮಾಜ ಸೇವೆಗೆ ಮುಡುಪಾಗಿಟ್ಟಿದ್ದಾರೆ. ಅಂಥವರ ಒಂದು ಸಾಧನೆಗಳನ್ನು ನಮಗೆಲ್ಲ ಗೊತ್ತಿದೆ. ಸಾಧನೆಗಳನ್ನ ಬೇರೆಯವ್ರಿಗೆ ತಿಳಿಸುತ್ತಾ ನಾವು ಅವರ ಮಾರ್ಗದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ನಮ್ಮದೊಂದು ಅಳಿಲು ಸೇವೆ, ಅವರ ಹುಟ್ಟುಹಬ್ಬನ ಪ್ರತಿ ವರ್ಷ ಮಾಡ್ತೀವಿ. ಈಗಲೂ ಕೂಡ ಏಳು ದಿವಸಗಳ ಕಾಲ ಹಮ್ಮಿಕೊಂಡಿದ್ದೀವಿ. ಯಾವ ರೀತಿ ನಾವು ದಸರಾ ಉತ್ಸವ ಮಾಡ್ತೀವೋ ಅದೇ ರೀತಿ ಜಿಲ್ಲಾದ್ಯಂತ ನವೀನ್ ಕಿರಣ್ ಹುಟ್ಟುಹಬ್ಬ ಸಪ್ತಾಹ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಂದು ಪುಸ್ತಕಗಳನ್ನು ನೀಡೋದಾಗ್ಬೋದು, ಗಿಡ ನೆಡುವ ಕಾರ್ಯಕ್ರಮ ಆಗ್ಬೋದು, ಕಟ್ಟಡ ಕಾರ್ಮಿಕರಿಗೆ ಹಣ್ಣು ಹಂಪಲು ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆಲ್ಲ ಸ್ಫೂರ್ತಿ ಅಂದರೆ ಕೆ ವಿ ನವೀನ್ ಕಿರಣ್ ಅವರು. ಯಾಕಂದರೆ ಅವರು ಇಡೀ ಜಿಲ್ಲೆಗೆ ಬಾಸ್ ಆಗಿದ್ದಾರೆ, ಇಡೀ ಜಿಲ್ಲೆಗೆ ಒಬ್ಬ ವ್ಯಕ್ತಿ ಶಕ್ತಿಯಾಗಿ ನಿಲ್ತಾ ಇದ್ದಾರೆ, ನಮ್ಮ ಹಿಂದೆ ಇದ್ದಾರೆ. ಅವರ ಒಂದು ಆಶೀರ್ವಾದ ಎಲ್ರಿಗೂ ಸಿಗಲಿ ಮತ್ತು ಅವರ ನೆರಳಲ್ಲೇ ನಾವೆಲ್ಲ ನಡೀತಾ ಇರ್ತೀವಿ. ಆ ಉದ್ದೇಶದಿಂದ ನಾವು ಸದಾ ಅವರ ಯಾವ ರೀತಿ ಗೆರೆ ಹಾಕ್ಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ಅದೇ ರೀತಿ ನಡ್ಕೊಂಡು ಅವ್ರ ಸಾಧನೆಗಳನ್ನು ಇಡೀ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಪ್ರಶಸ್ತಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಒಂದು ಮೀನುಗಾರರಿಗೆ ಸೀರೆ ವಿತರಣೆ ಕಾರ್ಯಕ್ರಮ ಮತ್ತು ಟಿ ಶರ್ಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನ ಅಣ್ಣವ್ರು ಕೇಳಿದಾಗ ಬನ್ನಿ ಕೊಡಿ ಸರ್ ಅಂತ ಹೇಳಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲಾಗಿ ನಮ್ಮ ಹೋಟೆಲ್ ರಾಮಣ್ಣ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀವಿ. ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಟಿ ವಿ ಎಸ್ ಕೊಟ್ಟು ಬಂದಿದ್ದೀವಿ. ಇವಾಗ ಶ್ರೀ ಶ್ರೀವತ್ಸ
ವ್ಯಕ್ತಿಗಳು ಭಾಳ ವಿರಳ ಸಿಗುವಂಥದ್ದು ನಮಗೆ. ಯಾಕಂದ್ರೆ ಸಾಕಷ್ಟು ಯುವ ಪೀಳಿಗೆಗೆ ಅವರು ಒಂದು ಪ್ರೇರೇಪಣೆ ಆಗಿದ್ದಾರೆ ನಮ್ಮ ನವೀನ್ ಕಿರಣ್ ಅಣ್ಣವರು. ಸಾಕಷ್ಟು ಜನ ಇವತ್ತು ನೋಡಿ ರಕ್ತದಾನದಲ್ಲೇ ನಂಬರ್.
ನವೀನ್ ಕಿರಣ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗ್ರಂಥಾಲಯಕ್ಕೆ, ಉರ್ದು ಗ್ರಂಥಾಲಯಕ್ಕೆ ಕನ್ನಡ ಪುಸ್ತಕವನ್ನು ನೀಡಿದ್ದಾರೆ. ಅವ್ರಿಗೂ ನಮ್ಮ.
ಈ ಶಾಪ್ ನಮ್ಮ
ಆಗಿ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಯಾವ ರೀತಿಯಾಗಿ ಗಣೇಶ ಹಬ್ಬಗಳ ಸಪ್ತಾಹವನ್ನು ಆಚರಣೆ ಮಾಡ್ತೀವಿ ಒಂಬತ್ತು ದಿನಗಳ ಕಾಲ, ಯಾವ ರೀತಿಯಾಗಿ ನವರಾತ್ರಿಗಳನ್ನು ಒಂಬತ್ತು ದಿನಗಳ.
ಸಾವಿರಾರು ಪುಸ್ತಕಗಳು, ಲಕ್ಷಾಂತರ ಪುಸ್ತಕ ಗ್ರಂಥಾಲಯ ಮಾಡಿ ಸಾರ್ವಜನಿಕರಿಗೆ ಒಳ್ಳೆಯ ಜ್ಞಾನವನ್ನು ನೀಡಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನನಗೆ ಭಾರಿ ಸಂತೋಷ ಆಯಿತು. ನಮ್ಮ ನವೀನ್ ಕಿರಣ್ ಅವರು ಅವರ ಒಂದು ಹುಟ್ಟುಹಬ್ಬದ ಒಂದು ಪ್ರಯುಕ್ತವಾಗಿ ನಮ್ಮ ಇಲ್ಲಿ ಬಂದಿರುವಂಥ ಎಲ್ಲೋ ಇವರು.
ಇಂದು ಗುಡಿಬಂಡೆಯಲ್ಲಿ ವಿಶೇಷ ಏನಪ್ಪ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ನವೀನ್ ಕಿರಣ್ ರವರ ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಏಳು ದಿವಸಗಳ ಕಾಲ ಸಪ್ತಾಹವನ್ನು ಮಾಡ್ತಾ ಇದ್ವಿ. ನಮ್ಮ ನವೀನ್ ಕಿರಣ್ ಅವರ ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಏಳು ದಿವಸಗಳ ಸಪ್ತಾಹ ಮಾಡ್ತಾ ಇದ್ದೀವಿ. ಅದು ಕೊನೆಯ ದಿವಸ ಆದ ಇಂದು ವಿಶೇಷವಾಗಿ ಗುಡಿಬಂಡೆಯಲ್ಲಿ
ಅದು ಹಾಕು.
ಏಯ್ ಏಯ್ ಹುಷಾರ್, ಮತ್ತೆ ತುಳ್ದ.
ಎಲ್ಲ ಗಣ್ಯರು ಬಂದಿದ್ದಾರೆ, ರೈತರೆಲ್ಲ ಬಂದಿದ್ದಾರೆ. ರೈತರಿಗೆ ಅನುಕೂಲ ಆಗ್ಬೇಕಂದ್ರೆ ಮಳೆ ಬರ್ಬೇಕು, ಮಳೆ ಬರ್ಬೇಕಂದ್ರೆ ಗಿಡಗಳು ಬೆಳೆಸ್ಕೊಂಡು ನೋಡಿ. ಬಲರಾಮ್ ಅವರು ಸ್ವತಃ ಗಿಡಗಳು ಕೊಟ್ಟಿದ್ರು, ಗಿಡಗಳನ್ನ ಚೆನ್ನಾಗಿ ಬೆಳೆಸಿದ್ದಾರೆ. ಇದೇ ರೀತಿ ಪ್ರತಿಯೊಬ್ಬರು ಅಂಗಡಿಗಳ ಮುಂದೆ ಎರಡು ಗಿಡ ಬೆಳೆಸ್ಕೊಂಡೋದ್ರೆ ಒಳ್ಳೆ ಮಳೆ ಬೀಳುತ್ತೆ, ರೈತರು ಆರಾಮಾಗಿರ್ತಾರೆ. ನಮ್ಮ ನವೀನ್ ಕಿರಣ್ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿಯೊಬ್ಬರಿಗೂ ಒಂದೊಂದು ಆ ಗಿಡ ಯಾರ್ಯಾರು ಬೆಳೆಸಿರ್ತಾರೋ ಅವ್ರಿಗೆ ಈ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ಈ ವರ್ಷ. ಯಾಕಂದ್ರೆ ಅವರು ಅದಕ್ಕಾಗಿ ನೀರು, ಯಾಕಂದ್ರೆ ಬರಗಾಲದಲ್ಲಿ ಕೂಡ ನೀರು ಹಾಕಿರೋರು. ಇಷ್ಟು ಜನ ಇವಾಗ ಇಲ್ಲಿ ಕುತ್ಕೊಳ್ತಾರೆ ರೈತರೆಲ್ಲ ಬಂದು. ಅಲ್ಲ ಅರ್ಧ ಗಂಟೆ ನಿಂತ್ಕೊಳ್ಳೋಕೆ, ಹತ್ತು ನಿಮಿಷ ನಿಂತ್ಕೊಳ್ಳೋಕಲ್ಲ ಬಿಸಿಲಲ್ಲೇ. ಹಂಗೆ ಬಲರಾಮ್ ಅವರು ತಮ್ಮ ಜೀವನಕ್ಕಾಗಿ ಇಲ್ಲೇ ಅಲ್ಲ ಮನೆ ಹತ್ರ ಕೂಡ ಬೆಳೆಸಿದ್ದಾರೆ ಅವರು. ಆ ರೀತಿ ಪರಿಸರ ಪ್ರೇಮಿಗಳಿಗೆ, ರಕ್ತದಾನಿಗಳಿಗೆ ನಾವು ಈ ರೀತಿ ಸನ್ಮಾನ ಮಾಡಿ ನಾವು ಒಂದು
ಕಿರಣ್ ಅವರಿಗೆ ದೇವರು ಆಯುಷ ಆರೋಗ್ಯ ಕೊಟ್ಟು ಅವರಿಗೆ ಕುಟುಂಬಕ್ಕೆ.
ಸರಿನಾ?
ನಿಮಗೆಲ್ಲ ಗೊತ್ತಿದೆ, ನವೀನ್ ಕಿರಣ್ ಅವರ ನಲವತ್ತೇಳು ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ದಿವಸ ಒಂದೊಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೀವಿ. ರಂಗೋಲಿ ಸ್ಪರ್ಧೆ ಆಗ್ಬೋದು, ಬಡ ಹೆಣ್ಮಕ್ಳಿಗೆ ಸೀರೆ ಕೊಡೋದಾಗ್ಬೋದು.
.